ಸಂರಕ್ಷಣೆ ಸಫಲ, ರಾಜ್ಯದಲ್ಲಿ ಹುಲಿಗಳ ಸಂತತಿ ಹೆಚ್ಚಳ. ರಾಜ್ಯದ ಹುಲಿ ಸಂರಕ್ಷಿತ ಪ್ರದೇಶದ ಅರಣ್ಯಧಾಮಗಳಲ್ಲಿ ನಡೆದ ಅಖಿಲ ಭಾರತ ಹುಲಿ ಗಣತಿ ಮುಕ್ತಾಯಗೊಂಡಿದೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ವ್ಯಾಘ್ರಗಳ ಸಂಖ್ಯೆ ಹೆಚ್ಚಳವಾಗಿದೆ. ಹಾಗಾದ್ರೆ ರಾಜ್ಯದಲ್ಲಿ ಇರುವ ಹುಲಿಗಳ ಸಂಖ್ಯೆ ಎಷ್ಟು? ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಎಷ್ಟು ಹುಲಿಗಳು ಹೆಚ್ಚಳ ಆಗಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹೌದು, ಹುಲಿ ಗಣತಿ ಮುಕ್ತಾಯವಾಗಿದ್ದು 2022ಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ವ್ಯಾಘ್ರಗಳ ಸಂಖ್ಯೆ ಹೆಚ್ಚಳವಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ಸುಮಾರು 455 ಹುಲಿಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಬಂಡೀಪುರ ಹಾಗೂ biligiri ranganabetta ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ 2022ರ ಹುಲಿ ಗಣತಿಗೆ ಹೋಲಿಕೆ ಮಾಡಿದ್ರೆ 2026ರ ಗಣತಿಯಲ್ಲಿ ಹುಲಿಗಳ ಸಂಖ್ಯೆ ಹೆಚ್ಚಳ ಕಂಡುಬಂದಿದೆ. 2022ರ ಗಣತಿಯಂತೆ ಬಂಡೀಪುರದಲ್ಲಿ 173 ಹುಲಿಗಳು ಇದ್ವು. ಪ್ರಸ್ತುತ ಗಣತಿಯಲ್ಲಿ 220ಕ್ಕೂ ಹೆಚ್ಚು ಹುಲಿಗಳು ಇದೆ ಅಂತ ಅಂದಾಜು ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 5ರಿಂದ 10 ಹುಲಿಗಳು ಹೆಚ್ಚಾಗಿವೆ. ಇನ್ನು ಹುಲಿಗಳ ಗಣತಿ ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಬಂಡೀಪುರದಲ್ಲಿ ಜನವರಿ 5ರಿಂದ 12ರವರೆಗೆ ಹುಲಿಯ ಗಣತಿಯನ್ನ ಕೈಗೊಳ್ಳಲಾಗಿತ್ತು. ಇನ್ನು ಹುಲಿ ಗಣತಿ ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಬಂಡೀಪುರದಲ್ಲಿ ಜನವರಿ 5ರಿಂದ 12ರವರೆಗೆ ಹುಲಿ ಗಣತಿಯನ್ನ ಕೈಗೆತ್ತಿಕೊಳ್ಳಲಾಗಿತ್ತು. ಹಾಗೂ ರಾಜ್ಯದ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆಯ ಅವಧಿಯಲ್ಲಿ ಹುಲಿಗಳ ಗಣತಿಯನ್ನ ನಡೆಸಲಾಗಿದೆ. ಬಂಡೀಪುರದಲ್ಲಿ 112 ಗಸ್ತುಗಳಲ್ಲಿ ಗಣತಿ ಪ್ರಕ್ರಿಯೆ ನಡೆದಿದ್ದು, ಇದರ ಜೊತೆಗೆ 400 ಸ್ಮಾರ್ಟ್ ಕಿಟ್ ಅನ್ನ ಬಳಕೆ ಮಾಡಲಾಗಿದೆ. 300ಕ್ಕೂ ಹೆಚ್ಚು ಮಂದಿ ತಲಾ 3 ತಂಡಗಳಾಗಿ ಗಣತಿಯನ್ನ ನಡೆಸಿದ್ದಾರೆ. ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 188 ಗಸ್ತುಗಳಲ್ಲಿ 420 ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಿ ಗಣತಿಯನ್ನ ನಡೆಸಲಾಗಿದೆ. ಒಟ್ನಲ್ಲಿ ಒಂದು ಕಡೆ ವ್ಯಾಘ್ರಗಳ ಅಟ್ಟಹಾಸ ಹೆಚ್ಚಾಗ್ತಾ ಇದ್ದು, ಇದರ ಜೊತೆಗೆ ಮತ್ತೊಂದು ಕಡೆ ವ್ಯಾಘ್ರಗಳ ಸಂತತಿ ಹೆಚ್ಚುತ್ತಾ ಇರೋದು ಸಂತಸ ತಂದಿದೆ.